ನೂರು.
ಏಳ್ನೂರು.
ಏಳ್ನೂರು.
ಏಳ್ನೂರ ಐವತ್ತು.
ಏಳ್ನೂರ ಐವತ್ತು ಒಂದು ಸಲ.
ಎಂಟುನೂರು.
ಎಂಟುನೂರು.
ಒಂಬೈನೂರು.
ಒಂಬೈನೂರು ರೂಪಾಯಿ.
Nine fifty.
Nine fifty. Nine fifty ಒಂದು ಸಲ. ಯಾರನ್ನ ಕೂರೋದು ಬೇಗ ಕೂರ್ಬೋದು.
ಸಿಕ್ಸ್ಟಿ.
ನೈನ್ ಸಿಕ್ಸ್ಟಿ ಪುನೀತ್ ಅವ್ರು nine sixty.
One K.
One K thousand rupees.
ಹ್ಞೂ, ಸಾವಿರ.
ತುಪ್ಪ ಐತೆ ನೋಡಿ ಸ್ವಾಮಿ.
ಅವ್ರು ಲಾಸ್ಟ್ ಒಂದೇ ಸರಿ.
ಏ, ತುಪ್ಪ ಬಾಟ್ಲಿ.
ಬಾವಿ ಸ್ವಾಮಿ, ತುಪ್ಪ ಸ್ವಾಮಿ, ತುಪ್ಪ ಐತೆ ಇನ್ನ.
ತುಪ್ಪ ಇಲ್ಲ ಸ್ವಾಮಿ.
ತುಪ್ಪನೇ ಹೊರ್ತು ನಿಂಕ ಅಲ್ಲ, ಇನ್ನೇ ಒಂದು ಬಾಟ್ಲಿ ಇರಬೇಕು, ಒಂದು ಬಾಟ್ಲಿ ಐತೆ.
ಅದರಲ್ಲಿ ಈಗ ಸ್ವಾಮಿ, ಇದ್ರಲ್ಲಿ.
ಎಷ್ಟು ಸ್ವಾಮಿ?
ಸಾವಿರದ ನೂರು.
ಸಾವಿರದ ಐವತ್ತು ಬಾಬು. ಸಾವಿರದ ನೂರೈವತ್ತು. ಸಾವಿರದ ನೂರು ಯಾರು?
ನೂರೈವತ್ತು.
ಹ್ಞೂ, ಸಾವಿರದ ನೂರೈವತ್ತು ಹೋಗ್ಬಿಡ್ತು.
ಸಾವಿರದ ಇನ್ನೂರು.
ಹಾಂ, ಸಾವಿರದ ಇನ್ನೂರು ತುಪ್ಪಕ್ಕೆ ಬೆಲೆ ಇವಾಗ.
ಸಾವಿರದ ಇನ್ನೂರ ಐವತ್ತು.
ಹ್ಞೂ, ಸಾವಿರದ ಇನ್ನೂರೈವತ್ತು. ಮುನ್ನೂರು.
ಅವ್ರು ಸಾವಿರದ ಮುನ್ನೂರು.
ಮುನ್ನೂರೈವತ್ತು.
ಸಾವಿರದ ಮುನ್ನೂರೈವತ್ತು.
ಇದೆಲ್ಲ ಸರಿನಾ?
ಅದು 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 ಎತ್ಕೊಂಡು ಹೋಗೋದು, ಕೊರೋರು ಎತ್ಕೊಂಡು ಹೋಗ್ಬೋದು.
ಇದು ಅದು ನೋಡ್ಕೊಂಡು ಏನು ಮಾಡ್ತೀರಿ? ಸಾವಿರದ ಮುನ್ನೂರ ಅರವತ್ತು ಬಾಬು.
ನಾನ್ನೂರು.
ಸಾವಿರದ ನಾನ್ನೂರು ಗೋವಿಂದಣ್ಣ.
ನಾನೂರೈವತ್ತು.
ನಾನ್ನೂರೈವತ್ತು ಪ್ರವೀಣ್ ಅವರು.
ಹಾಂ, ಅರವತ್ತು.
ಹ್ಞೂ, ನಾನ್ನೂರ ಅರವತ್ತು.
ಎಪ್ಪತ್ತು.
ನಾನ್ನೂರ ಎಪ್ಪತ್ತು. ಸಾವಿರದ ಐನೂರು ಗೋವಿಂದಣ್ಣ. ಕಾಂಪಿಟೇಷನ್ ಜಾಸ್ತಿ ಆಗುತ್ತದೆ ಬೇಗ.
ಐವತ್ತು.
ಹತ್ತು, ಐನೂರ ಹತ್ತು, ಸಾವಿರದ ಐನೂರ ಹತ್ತು.
ಐವತ್ತು.
ಅರವತ್ತು.
ಅರವತ್ತು.
ಯಾಕೆ ಅವ್ರು ಸೈಲೆಂಟ್ ಆಗ್ಬಿಟ್ರೆ? ಏನೋ ಕ್ಯಾಲ್ಕುಲೇಷನ್ ಮಾಡೋರು.
ಸಾವಿರದ ಐನೂರ ಅರವತ್ತು.
ಅವರು ಇಲ್ಲಿ ಲೆಕ್ಕ ಹಾಕೋರೆ ಸ್ವಾಮಿ, ಸ್ವಾಮಿ, ಎಂಟುನೂರು, ಪುಟ್ಟಪ್ಪ ಒಂದು ಸಾವಿರ.
ಸಾವಿರ.
ಇರಲಿ ಕೋರ್ ಫಸ್ಟು.
ಲಾಸ್ಟ್ ನಾನು ಸಾಕು ಸ್ವಾಮಿ.
ಸಾವಿರದ ಐನೂರ ಅರವತ್ತು ಒಂದು ಸಾರಿ.
ಸರ್, ಎಪ್ಪತ್ತು.
ಸಾವಿರದ ಐನೂರ ಎಪ್ಪತ್ತು.
ಎಂಬತ್ತು.
ಎಂಬತ್ತು.
ಸ್ವಾಮಿ, ನೀವು ಹತ್ತತ್ತಿಲ್ಲ, ಒಂದೇ ಸಲ ಐವತ್ತು ಬಾರ್ದು.
ತೊಂಬತ್ತು.
ಸಾವಿರದ ಐನೂರ ತೊಂಬತ್ತು. ಕಂಪ್ನಿ ಕಡೆಯಿಂದ ಹರಾಜು ಬಿಡ್ತಾ ಇದ್ದೀರಿ. ಸಾವಿರದ ಐನೂರ ತೊಂಬತ್ತು ಆಗೈತೆ ಒಂದು ಸಲ. ಸಾವಿರದ ಐನೂರ ತೊಂಬತ್ತು ಒಂದು ಸಲ.
ಏ ರಾಸಮ್, ಏನು ಸ್ವಾಮಿ ಕೋರ?
ಆರುನೂರು.
ಸಾವಿರದ ಆರುನೂರು ಒಂದು ಸಲ.
ರೂಪಾಯಿಂದ ಐವತ್ತು ರೂಪಾಯಿ, ಹತ್ತು ರೂಪಾಯಿ ಚೇಂಜ್ ಮಾಡಂಗಿಲ್ಲ.
ನೀ మీకు ఎంత కెపాసిటీ ఉంటే నువ్వు నూరు.
ಅವ್ರ ಇಷ್ಟ. ಸಾವಿರದ ಐನೂರ ಅರವತ್ತು ಒಂದು ಸಲ.
ಏಯ್, ಸಾವಿರದ ಆರ್ನೂರು ಸ್ವಾಮಿ.
ಸಾವಿರದ
ಸಾವಿರದ ಆರುನೂರು.
ತಿರ್ಗಾ ಹಿಂದೆ ಹೋತಾರೆ ಸ್ವಾಮಿಗಳು.
ಹತ್ತು.
ಆರುನೂರ ಹತ್ತು.
ಇಪ್ಪತ್ತು.
ಇಪ್ಪತ್ತು.
ಗೋವಿಂದ ಸ್ವಾಮಿ ಐವತ್ತು.
ಮೂವತ್ತು.
ಐವತ್ತು.
ಸಾವಿರದ ಆರುನೂರ ಐವತ್ತು.
ಅರವತ್ತು.
ಸಾವಿರದ ಆರುನೂರ ಅರವತ್ತು. ಸಾವಿರದ ಆರುನೂರ ಅರವತ್ತು.
ಎಪ್ಪತ್ತು.
ಸಾವಿರದ ಆರುನೂರ ಎಪ್ಪತ್ತು ಬಾಬು. ಸಾವಿರದ ಆರುನೂರ ಎಪ್ಪತ್ತೊಂದು ಸಲ.
ಎಂಬತ್ತು.
ತೊಂಬತ್ತು.
ಸಾವಿರದ ಆರುನೂರ ತೊಂಬತ್ತು. ತುಪ್ಪಕ್ಕೆ ಇವಾಗ ರೇಟ್ ಇರೋದಲ್ಲಿ.
ಯಾರೋ ಕೇಳಿದ್ರು ಬೆಳಗ್ಗೆ.
ಸಾವಿರದ ಆರುನೂರ ತೊಂಬತ್ತು.
ಹ್ಞೂ, ಏಳ್ನೂರು.
ಸಾವಿರದ ಏಳ್ನೂರು.
ಇವಾಗ ದೊಡ್ಡ ಕೂಗ್ ಆಗ್ತಾನೆ ಬಾವನ್ ಸ್ವಾಮಿ.
ಎಂಟುನೂರು ಅಂದ್ಬಿಡ್ತು ಒಂದಕ್ಕಿದ್ದಲ್ಲ.
ಏಳ್ನೂರ ಹತ್ತು.
ಏಳ್ನೂರ ಹತ್ತು.
ಅಯ್ಯೋ, ಸಣ್ಣದಾಗೆ.
ಅಯ್ಯೋ
ಹತ್ತು ತೆಗಿಬೋತಾನೆ.
ಏಳ್ನೂರ ಐವತ್ತು.
ಏಳ್ನೂರೈವತ್ತು. ಸಾವಿರದ ಏಳ್ನೂರೈವತ್ತು. ಸಾವಿರದ ಏಳ್ನೂರೈವತ್ತು ಒಂದು ಸಲ ಗೋವಿಂದನವ್ರು ಕೂಗಿರೋದು.
ನಾನು ಅಷ್ಟೊತ್ತಿಗೆ ಯಾರು ಇಬ್ರು ಸಾಲ್ ಕರ್ನ ತಗೊಂಬರ್ತೀನಿ, ಇವ್ರದ್ದು ಇವತ್ತಾಗಲ್ಲ.
ಆಯ್ತು ಸ್ವಾಮಿ, ಮಸ್ತಾಗಿ.
ಎಂಟುನೂರ ಹತ್ತು.
ಎಂಟುನೂರ ಹತ್ತು.
ಎಂಟುನೂರ ಐವತ್ತು.
ಎಂಟುನೂರೈವತ್ತು. ಸಾವಿರದ ಎಂಟುನೂರೈವತ್ತು. ಸಾವಿರದ ಎಂಟುನೂರೈವತ್ತು.
ಓ, ಬಾವಣ್ಣ ಬಿಡ್ತಾ ಇಲ್ಲ ಕಾಂಪಿಟೇಷನ್.
ತುಪ್ಪ ತುಪ್ಪದ ಬಾಟ್ಲು ಬಂದಲ್ಲ.
ಸೆಂಟ್ರ ತುಪ್ಪ ಹಾಕಿರೋದು ಅದಕ್ಕೆ.
ಸಾವಿರದ ಎಂಟುನೂರೈವತ್ತು.
ಹೇಳು ಸ್ವಾಮಿ, ರೌಂಡಾಗ ಒಂದು ದೊಡ್ಡದಾಗಿ ಹೇಳು. ಎರಡೂವರೆ.
ಅರವತ್ತು.
ಹಾ, ನಾನು ಆವಾಗನೇ ಹೇಳ್ದೆ, ಇವೆಲ್ಲ ಬೇಡ, ಎರಡೂವರೆ ಕೊಟ್ಬಿಟ್ಟು ಎತ್ಕೊಂಡು ಹೋಗ್ತಾನೆ, ಸುಮ್ಮನೆ ಇರ್ರಿ ಅಂತ ಹೇಳ್ದ ಮಾತು ಕೇಳಿದ್ರ?
ಸಾವಿರದ ಎಂಟುನೂರ ಅರವತ್ತು.
ಒಂಬೈನೂರ ಹತ್ತು.
ಒಂಬೈನೂರ ಹತ್ತು. ಒಂಬೈನೂರ ಹತ್ತು.
ಐವತ್ತು.
ಒಂಬೈನೂರ ಐವತ್ತು. ಒಂಬೈನೂರ ಐವತ್ತು ಒಂದು ಸಲ. ಒಂಬೈನೂರ ಐವತ್ತು ಒಂದು ಸಲ.
ಅರವತ್ತು.
ಒಂಬೈನೂರ ಅರವತ್ತು. ಸಾವಿರದ ಒಂಬೈನೂರ ಅರವತ್ತು. ಸಾವಿರದ ಒಂಬೈನೂರ ಅರವತ್ತು. ಬೇಗ ಬಿಡ್ತಾ ಇದ್ದೀರಿ, ಬಿಟ್ಟು ಬೇಗ. ಯಾರನ್ನ ಕೂಗಿರೋದಕ್ಕೆ ಎರಡು ಸಾವಿರ ಗಂಟೆ ಕೂಗ್ಕೋಬೋದು.
ಎರಡ್ ಸಾವಿರ ಅಲ್ಲ ಸ್ವಾಮಿ, ಮೇಲೆ
ಇನ್ನು ಎರಡು ಸಾವಿರನೇ ಹೋದ್ರೆ.
ಯಾಕೆ ಎರಡಕ್ಕೂ ಮೇಲೆ ಹೋಗ್ತದೆ ಯಾಕ?
ಅಲ್ಲ.
ನೀವು ಹರಾಜಾಗಿರೋರು ಮಾತಾಡ ಅದೆಲ್ಲ ಹೇಳ್ಕೊಡುದು. ನಾವ್ ಎಷ್ಟು ಬೇಕಾದ್ರೂ ಬಿಟ್ಕೊಂತೀರಿ, ಐದಕ್ಕೆ ಬಿಡ್ತೀರಿ.
ಹ್ಞೂ, ಐದು ನಿಮ್ಮದು.
ಹ್ಞೂ,
ಇಲ್ಲ, ಬಿಡ್ತೀರಿ ಅಂತ ಹೇಳ್ತಾರ ನಾವು.
ಹೇಳ್ರಿ ಮತ್ತೊಂದು ಮಾತು ನೋಡೋಣ.
ಬೇಡ ನಮ್ಕ.
ಮತ್ತೆ.
ಸರಿ, ಕೂರಿ ಇವಾಗ.
ಮನೆಗೆಲ್ಲ ಸ್ಟಾಕ್ ವೇರ್ಕ.